ಹಾಯ್ ಫ್ರೆಂಡ್ಸ್, Savithramma ಚಾನಲ್ಗೆ ಸ್ವಾಗತ. ಇವತ್ತು ಗರ್ಭದಲ್ಲಿ ಇರುವಾಗಲೇ ಮಗು ಸ್ಮಾರ್ಟ್ ಆಗಲು ಏನು ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನೀವು ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮಗು ತಾಯಿಯ ಗರ್ಭದಲ್ಲಿರುವಾಗಲೇ ಎಷ್ಟೋ ವಿಷಯಗಳನ್ನು ಗ್ರಹಿಸುತ್ತದೆ ಎಂದು ಹಿರಿಯರು ಹೇಳುವುದನ್ನು ನೀವು ಕೇಳಿರಬಹುದು. ಹಾಗೆಯೇ ಮಗು ಗರ್ಭದಲ್ಲಿರುವಾಗ ತಾಯಂದಿರು ಒಳ್ಳೆಯ ವಿಷಯಗಳನ್ನೇ ಮಾತನಾಡುತ್ತಿರಬೇಕು, ಮನಸ್ಸನ್ನು ಸಮಾಧಾನವಾಗಿಟ್ಟುಕೊಳ್ಳಬೇಕು ಮತ್ತು ಸಂತೋಷವಾಗಿ ಇರಬೇಕಾಗುತ್ತದೆ.
ಮಗು ತಾಯಿಯ.
ಗರ್ಭದಲ್ಲಿ ಇರುವಾಗಲೇ ತಾಯಿ ಮಾತನಾಡುವ ಭಾಷೆ ಅರ್ಥವಾಗದಿದ್ದರೂ ಕೂಡ ಪದೇ ಪದೇ ಕೇಳುವ ಶಬ್ದವನ್ನು ಗ್ರಹಿಸುವ ಶಕ್ತಿಯನ್ನು ಹೊಂದಿದೆ. ಮಗುವು ಗರ್ಭದಲ್ಲಿರುವಾಗ ಮೆದುಳಿನ ಬೆಳವಣಿಗೆ ಉತ್ತಮವಾಗಲು ಡಿ ಎಚ್ ಎ ಮುಖ್ಯವಾಗಿದೆ. ಮಗುವಿನ ಬ್ರೈನು ನರ್ವ್ಸು ಸಿಸ್ಟಮ್ ಡೆವಲಪ್ ಆಗಲು ಏನೇನು ತಿನ್ನಬೇಕು ಎಂಬುದನ್ನು ತಿಳಿಸ್ತೀವಿ. ತಾಯಿಯ ಗರ್ಭದಲ್ಲಿ ಮಗು ಇರುವಾಗ ತಾಯಿಯು ಫ್ಯಾಟಿ ಫಿಶನ್ನು ವಾರಕ್ಕೆ ಎರಡು ಬಾರಿ ಸೇವಿಸಬೇಕು. ಅಗಸೆ ಬೀಜ, ಚಿಯಾ ಸೀಡ್ಸ್ ಬೀಜಗಳನ್ನು, ವಾಲ್ನಟನ್ನು ವಾರಕ್ಕೆ ಮೂರು ಬಾರಿ ಸೇವಿಸಬೇಕು. ಮೊಟ್ಟೆ ಪ್ರತಿದಿನ ಸೇವಿಸಬೇಕು. ಹಾಲನ್ನು ಸಹ ಪ್ರತಿದಿನ ಸೇವಿಸುವ ಸೇವಿಸಬೇಕಾಗುತ್ತದೆ. ಹಾಗೂ ಪ್ರತಿದಿನ ಹಸಿರು ಸೊಪ್ಪು ತರಕಾರಿಗಳನ್ನು ಸೇವಿಸಬೇಕು. ಹಳದಿ ಬಣ್ಣದ ಎಲ್ಲ ಹಣ್ಣುಗಳನ್ನು ಪ್ರತಿನಿತ್ಯ ಸೇವಿಸಬೇಕಾಗುತ್ತದೆ. ಮಗು ಗರ್ಭದಲ್ಲಿರುವಾಗ ತಾಯಿಯು ಕಡಲೆ ಬೀಜವನ್ನು ದಿನಕ್ಕೆ ಹತ್ತರಿಂದ ಹನ್ನೆರಡು ಬೀಜಗಳನ್ನು ಸೇವಿಸುವುದು ಒಳ್ಳೆಯದು. ಹಾಗೂ ಬೆಣ್ಣೆಹಣ್ಣು ಅಥವಾ ಬಟರ್ ಫ್ರೂಟ್ ಹಣ್ಣನ್ನು ವಾರಕ್ಕೊಮ್ಮೆ ಸೇವಿಸುವುದು ಒಳ್ಳೆಯದು. ಮಗು ಹೊಟ್ಟೆಯಲ್ಲಿರುವಾಗ ಒಳ್ಳೆಯ ಸಂಗೀತ ಕೇಳುವುದು, ಜೊತೆಗೆ ಒಳ್ಳೆಯ ಕಥೆಗಳನ್ನು, ಭಕ್ತಿಗೀತೆಗಳನ್ನು ಕೇಳುವುದು ಒಳ್ಳೆಯದು. ಆದರೆ ಹೆಚ್ಚು ಹೊತ್ತು ಬೇಡ, ದಿನಕ್ಕೆ ಅರ್ಧ ಗಂಟೆ ಕೇಳಿದರೆ ಸಾಕು. ಆದಷ್ಟು ಖುಷಿಯಾಗಿರಬೇಕು, ಕೆಟ್ಟ ಆಲೋಚನೆಗಳನ್ನು ಮಾಡಬಾರದು, ಮನಸ್ಸನ್ನು ಶಾಂತವಾಗಿ ಇಟ್ಟುಕೊಳ್ಳಬೇಕು, ಟೆನ್ಷನ್ ಮಾಡಿಕೊಳ್ಳಬಾರದು, ಯಾವುದೇ ವಿಷಯಕ್ಕೂ ಗಾಬರಿ ಮಾಡಿಕೊಳ್ಳಬಾರದು. ಹಾಸ್ಯ, ಕಥೆಗಳು, ನೃತ್ಯಗಳನ್ನು ನೋಡಿ ಹೆಚ್ಚು ಕಾಲ ಕಳೆಯಬೇಕು. ಜನಪದ ಗೀತೆ, ಭಕ್ತಿಗೀತೆಗಳನ್ನು ಕೇಳುವುದು ಹಾಗೂ ಮನೆ ಕೆಲಸವನ್ನು ಮಾಡುವುದರಿಂದ ಬಾಡಿಗೆ ಎಕ್ಸಸೈಸ್ ಆದಂಗೆ ಆಗುತ್ತದೆ. ನಾರ್ಮಲ್ ಡೆಲಿವರಿ ಆಗುವ ಚಾನ್ಸಸ್ ಇರುತ್ತದೆ. ಬೆಳಿಗ್ಗೆ ಇಪ್ಪತ್ತು ನಿಮಿಷ ತಾಜಾ ಗಾಳಿ ಹಾಗೂ ಸೂರ್ಯನ ಕಿರಣಗಳಿಗೆ, ಅಂದರೆ ಎಳೆ ಬಿಸಿಲಿಗೆ ಮೈಯೊಡ್ಡಿ ಕುಳಿತಾಗ ಈ ರೀತಿ ಅಭ್ಯಾಸ ಮಾಡುವುದರಿಂದ ಕೆಲವು ಕಾಯಿಲೆಗಳಿಂದ ದೂರ ಇರಬಹುದು. ನಿಯಮಿತವಾಗಿ ಪ್ರತಿದಿನ ವ್ಯಾಯಾಮವನ್ನು ಮಾಡಬೇಕು. ಸಾಕಷ್ಟು ನಿದ್ರೆ ಮಾಡುವುದು ಮರೆಯಬಾರದು. ಹೆಚ್ಚಾಗಿ ವಿಶ್ರಾಂತಿ ತೆಗೆದುಕೊಳ್ಳಬೇಕು ಹಾಗೂ ಒಳ್ಳೆಯ ಗಾಳಿ ಬೆಳಕು ಇರುವ ರೂಮುಗಳಲ್ಲಿ ಮಲಗಿಕೊಳ್ಳಬೇಕು. ಪ್ರಾಣಾಯಾಮ, ಧ್ಯಾನ ಇವುಗಳನ್ನು ಮಾಡಬೇಕು. ಮಗು ಗರ್ಭದಲ್ಲಿರುವಾಗ ಅವರು ಹೊರಗಿನ ಆಹಾರವನ್ನು ಸಾಧ್ಯವಾದಷ್ಟು ಸೇವಿಸಬಾರದು. ಏನೇ ತಿನ್ನಬೇಕು ಅನಿಸಿದರೂ ಮನೆಯಲ್ಲಿಯೇ ತಯಾರಿಸಿದ ಬಿಸಿ ಬಿಸಿ ಆಹಾರವನ್ನು ಸೇವಿಸಬೇಕಾಗುತ್ತದೆ. ಕೂಲ್ ಡ್ರಿಂಕ್ಸ್ ಮತ್ತು ಬೇಕರಿ ಐಟಮ್ಗಳು, ಫಾಸ್ಟ್ ಫುಡ್, ಜಂಕ್ ಫುಡ್ಗಳನ್ನು ಸೇವಿಸಬಾರದು.
ಈ ರೀತಿಯಲ್ಲಿ ಗರ್ಭಿಣಿಯರು ಆಹಾರವನ್ನು ಸೇವಿಸುವುದರಿಂದ ಮತ್ತು ದಿನನಿತ್ಯ ಈ ರೀತಿ ದಿನಚರಿಯನ್ನು ಅನುಸರಿಸುವುದರಿಂದ ಮಗುವಿನ ಮೆದುಳಿನ ಬೆಳವಣಿಗೆಗೆ ಒಳ್ ಉತ್ತಮವಾಗಿರುತ್ತದೆ ಮತ್ತು ಹುಟ್ಟುವ ಮಗುವು ಕೂಡ ತುಂಬ ಸ್ಮಾರ್ಟ್ ಆಗಿರಲು ಸಾಧ್ಯವಾಗುತ್ತದೆ. ಇದೇ ರೀತಿ ಹೆಚ್ಚಿನ ಮಾಹಿತಿ ಇರುವ ವಿಡಿಯೋಗಳಿಗೋಸ್ಕರ Savithramma channelನಲ್ಲಿ ಬರುವಂತಹ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಮಾಡುವಂಥ ಲೈಕ್, ಶೇರ್, ಕಮೆಂಟ್ಸ್ಗಳೇ ನಮಗೆ ಮೋಟಿವೇಶ್ನಲ್ ಆಗಿರುತ್ತದೆ. Thank you.